ಲೋಕಸಭಾ ಚುನಾವಣಾ ಸಮಯದಲ್ಲಿ ಸುಳ್ಳೇ ನಮ್ಮ ಮನೆ ದೇವರು ಅನ್ನುವಂತೆ ಮಾತಾಡ್ತಾ ಇದ್ದ ಪ್ರಧಾನಿ modi ಆ ಸುಳ್ಳಿನ ಮಣಿ ಪೋಣಿಸೋದನ್ನು ಮತ್ತೆ ಮುಂದುವರಿಸಿದ್ದಾರೆ. ತಮ್ಮ ಪಕ್ಷದವರು ಹೇಳಿದ್ದಕ್ಕೆ ಒಂದಷ್ಟು ಉಪ್ಪು ಖಾರ ಹುಳಿ ಬೆರೆಸಿ ಬೊಂಬಟ್ಟಾಗಿರೋ ಕತೆ ಹೆಣೆಯೋಕೆ ಮುಂದಾಗಿದ್ದಾರೆ. ಈಗ ಏನಪ್ಪಾ ಅಂದ್ರ, ಜಮ್ಮು ಕಾಶ್ಮೀರ ಹಾಗೂ ಹರಿಯಾಣ ವಿಧಾನಸಭಾ ಚುನಾವಣೆ ಹತ್ರ ಬರ್ತಾ ಇದ್ದಂತೆ ಒಂದು ಎಳೆ ಸಿಕ್ಕರೆ ಸಾಕು, ಅದನ್ನೇ ದೊಡ್ಡ ಬಳ್ಳಿ ಮಾಡೋಕೆ ಹೊರಟಿದ್ದಾರೆ. ಮತ್ತೆ ಎಂದಿನಂತೆ ಚುನಾವಣಾ ಪ್ರಚಾರದಲ್ಲಿ ತಾವು ಗೆದ್ರೆ ಏನು ಮಾಡ್ತೀವಿ ಅನ್ನೋದನ್ನು ಹೇಳೋ ಬದಲು ಮತ್ತದೇ ಧರ್ಮ, ಜಾತಿ, ಜೊತೆಗೆ ದೇವರು. ಸದ್ಯ ಕರ್ನಾಟಕದಲ್ಲಿ ಗಣೇಶನನ್ನೇ ಕಾಂಗ್ರೆಸ್ ಸರ್ಕಾರ ಬಂಧಿಸಿದೆ ಅಂತ ಸುಳ್ಳು ಹೇಳಿ ನಗೆಪಾಟಲಿಗೆ ಗುರಿಯಾಗಿದ್ದಾರೆ. ಆಗಿರೋದು ಏನಪ್ಪಾ ಅಂದರೆ, ಹರಿಯಾಣದಲ್ಲಿ bjp ಪರವಾಗಿ ಪ್ರಚಾರ ಮಾಡ್ತಾ ಇರೋ modi ಕಾಂಗ್ರೆಸ್ಗೆ ತುಷ್ಟೀಕರಣವೇ ಬಹುದೊಡ್ಡ ಗುರಿ. ಇಂದು ಕಾಂಗ್ರೆಸ್ ಆಡಳಿತದಲ್ಲಿರೋ ಕರ್ನಾಟಕದಲ್ಲಿ ಗಣಪತಿಯನ್ನೇ ಕಂಬಿ ಹಿಂದೆ ಹಾಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಡೀ ದೇಶವೇ ಇಂದು ganesha ಉತ್ಸವ ಆಚರಣೆ ಮಾಡ್ತಾ ಇದೆ. ಆದರೆ ಅದಕ್ಕೆ ಕಾಂಗ್ರೆಸ್ ಅಡ್ಡಿ ಮಾಡ್ತಾ ಇದೆ ಅಂತ ಆರೋಪ ಮಾಡಿದ್ದಾರೆ. ಅದು ಹಳೆಯ ಕಾಂಗ್ರೆಸ್ ಅಲ್ಲ, ಇಂದಿನ ಕಾಂಗ್ರೆಸ್ ನಗರ ನಕ್ಸಲ್ನ ಹೊಸ ರೂಪ ಅಂತಾನೂ ಕೂಗಿ ಹೇಳಿದ್ದಾರೆ. ಇಲ್ಲಿ modi ಮಹಾಶಯರು ಕಾಂಗ್ರೆಸ್ ಗಣೇಶನನ್ನ ಬಂಧಿಸಿದೆ ಅಂತೇನೋ ಹೇಳಿದ್ದಾರೆ. ಇಲ್ಲಿ ಆಗಿರೋದು ಏನಂದ್ರೆ, mandya ದ nagamanagala ಗಲಾಟೆ ಆದ್ಮೇಲೆ ಏನಾಯಿತು, ಶುಕ್ರವಾರ ಬೆಂಗಳೂರಿನ townhall ಬಳಿ ಸಂಘ ಪರಿವಾರದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಈ ಪ್ರತಿಭಟನೆಗೆ ganesha ಮೂರ್ತಿಯನ್ನು ತಂದಿದ್ರು. ಪ್ರತಿಭಟನೆ ಮಾಡುವ ವೇಳೆ ಪೊಲೀಸರು ಸಂಘ ಪರಿವಾರದವರ ಕಾರ್ಯಕರ್ತರ ಕೈಯಲ್ಲಿದ್ದ ganesha ಮೂರ್ತಿಯನ್ನು ವಶಪಡಿಸಿಕೊಂಡು ಆ ಬಳಿಕ ಅದನ್ನು ವಿಸರ್ಜನೆ ಮಾಡಿದರು. ಆದರೆ ಪಾಪ ಮೋದಿಗೆ ಈ ವಿಚಾರವನ್ನು ಇಲ್ಲಿನ ನಾಯಕರು ಸರಿಯಾಗಿ ಅಪ್ಡೇಟ್ ಮಾಡಬೇಕು ಅಲ್ವಾ? ಈ ಘಟನೆಯನ್ನು ತಿರುಚಿ ಸುಳ್ಳು ಲೇಪನ ಹಚ್ಚಿದ bjp ನಾಯಕರು ಕೇಡುಗಾಲಕ್ಕೆ ನಾಯಿ ಮೊಟ್ಟೆ ಇಟ್ಟಂತೆ ಕಾಂಗ್ರೆಸ್ ಸರ್ಕಾರ ರಾಹುಕಾಲಕ್ಕೆ ganesha ಮೂರ್ತಿಗಳನ್ನು ಬಂಧಿಸಿದೆ ಅಂತ ಹೇಳ್ಬಿಟ್ರು. ಹಿಂದೂ ವಿರೋಧಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಅದೆಷ್ಟರ ಮಟ್ಟಿಗೆ ಲಜ್ಜೆಗೆಟ್ಟು ನಿಂತಿದೆ ಅನ್ನುವುದಕ್ಕೆ ganesha ಮೂರ್ತಿಯನ್ನೇ ಬಂಧಿಸಿದೆ, police ವಾಹನದಲ್ಲಿ ತೆಗೆದುಕೊಂಡು ಹೋಗ್ತಿದೆ. ಇಷ್ಟು ದಿನ ಹಿಂದೂಗಳ ಮೇಲೆ ದಾಳಿ ಮಾಡಿಸುವುದು, ಹಿಂದೂಗಳ ಭೂಮಿ ಕಬಳಿಸುವುದು, ಹಿಂದೂಗಳನ್ನು ಬಂಧಿಸುವುದು, ಹಿಂದೂಗಳನ್ನು ಹತ್ತಿಕ್ಕುತ್ತಿದ್ದ ಭ್ರಷ್ಟ ಸಿಎಂ ಸಿದ್ದರಾಮಯ್ಯ ganesha ಮೂರ್ತಿಗಳನ್ನೇ ಬಂಧಿಸಿರುವುದು ರಾಹುಕಾಲ ಶೀಘ್ರದಲ್ಲೇ ಕೊನೆಯಾಗಲಿದೆ ಅನ್ನೋದರ ಸೂಚನೆ ಅಂತಾನೂ ಹೇಳಿಬಿಟ್ರು. ಮತ್ತೊಂದು ಕಡೆ ಕೇಂದ್ರ ಸಚಿವೆ shobha karandlaje ಹಿಂದುತ್ವವಾದಿ ಚಕ್ರವರ್ತಿ ಸೂಲಿಬೆಲೆ ಕಾಂಗ್ರೆಸ್ ganesha ಸರ್ಕಾರವನ್ನು ಬಂಧಿಸಿದೆ ಅಂತ ಆರೋಪಿಸಿ ಟ್ವಿಟ್ಟರ್ನಲ್ಲಿ ಪೋಸ್ಟ್ ಹಾಕಿದ್ರು. ಅದನ್ನೇ ಸತ್ಯವೆಂದು ಭಾವಿಸಿದ modi ತಮ್ಮ ಭಾಷಣಕ್ಕೆ ಅಸ್ತ್ರ ಸಿಕ್ಕೇ ಬಿಡ್ತು ಅಂತ ಸಂಭ್ರಮಿಸಿಬಿಟ್ರು. ಸತ್ಯ ಏನು ಅಂತ ತಿಳ್ಕೊಳ್ಳದೆ ಕಾಂಗ್ರೆಸ್ ವಿರುದ್ಧ ಸುಳ್ಳು ಆರೋಪ ಮಾಡಿ ವಾಗ್ದಾಳಿ ನಡೆಸಿದರು. ಸದ್ಯ ಬೆಂಗಳೂರಿನಲ್ಲಿ ನಿಯಮಗಳ ಪ್ರಕಾರ ಫ್ರೀಡಂ ಪಾರ್ಕ್ ಬಿಟ್ಟು ಎಲ್ಲೂ ಪ್ರತಿಭಟನೆ ಮಾಡೋ ಹಾಗಿಲ್ಲ. ಆದರೆ ಬೆಂಗಳೂರಿನ townhall ಬಳಿ ಸಂಘ ಪರಿವಾರದ ಕಾರ್ಯಕರ್ತರು ganesha ಮೂರ್ತಿಯನ್ನು ಮುಂದೆ ಇಟ್ಟು ಪ್ರತಿಭಟನೆ ಮಾಡಲು ಯತ್ನಿಸಿದ್ರು. ಈ ವೇಳೆ ಪೊಲೀಸರು ಎಲ್ಲರನ್ನೂ ವಶಕ್ಕೆ ತೆಗೆದುಕೊಂಡ್ರು. ಅಲ್ಲದೆ ಗಣೇಶನನ್ನು ವಶಕ್ಕೆ ತೆಗೆದುಕೊಂಡು ವಿಸರ್ಜನೆ ಮಾಡಿದ್ರು. ಆದರೆ bjp ಯವರು ಆತುರಕ್ಕೆ ಬಿದ್ದರೋ ಏನೋ, ಇಲ್ಲ ವಿಷಯವನ್ನು ತಿರುಚಿ ಬೇಳೆ ಬೇಯಿಸಿಕೊಳ್ಳೋಕೆ ಮುಂದಾದ್ರೋ ಏನೋ, ಪಾಪ modi ಅವರ ಬಾಯಲ್ಲಿ ಸುಳ್ಳು ಹೇಳಿಸಿಬಿಟ್ರು.